ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸಾಯಿ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ಈ ವರ್ಷ ನಿನ್ನ ಬಾಳಲ್ಲಿ ಕೆಲವು ಸುಖ ಸಂತೋಷ ತಂದರೆ, ಕೆಲವು ಪರಿಸ್ಥಿತಿಗಳು ಸಂದರ್ಭಗಳು ಜನರು ದುಃಖ ಕೊಟ್ಟರೂ ಕೆಲವು ಪಾಠಗಳನ್ನು ತಿಳಿಸಿವೆ ಕಂದ. ಹೆದರಬೇಡ, ಚಿಂತೆ ಮಾಡಬೇಡ. ವರ್ಷ ಯಾವುದಾದರೇನು, ನಾನು ಎಂದಿಗೂ ನಿನ್ನ ಜೊತೆಯೇ ಇರುವೆ. ವರ್ಷ ಕಳೆದರೂ ನನ್ನ ಆಸೆ ಇಚ್ಛೆಗಳು ಈಡೇರಲಿಲ್ಲ ಎನ್ನುವ ಕೊರಗು ನಿನ್ನಿಂದ ದೂರವಾಗುತ್ತದೆ. ವರ್ಷ ಕಳೆದರೂ ನನ್ನ ದುಃಖಗಳು ಸಮಸ್ಯೆಗಳು ದೂರವಾಗಲಿಲ್ಲ ಎನ್ನುವ ಕೊರಗನ್ನು ಕೂಡ ನಾನು ದೂರ ಮಾಡುತ್ತೇನೆ ಕಂದ. ಈ ವರ್ಷಗಳು, ತಿಂಗಳುಗಳು, ದಿನಗಳ ಗಡಿ ನಿನಗಷ್ಟೇ ಕಂದ. ನನಗೆ ಅದರ ಪರಿಮಿತಿ ತಿಳಿದಿಲ್ಲ ಮಗು. ನೀನು ಬಯಸಿದ ಪ್ರಕಾರ ನಾನು ನಿನಗೆ ಈ ವರ್ಷದ ಕೊನೆಯಲ್ಲಿ ಒಂದು ಶುಭ ಸಮಾಚಾರದ ಸುದ್ದಿಯನ್ನು ಕೊಡುತ್ತೇನೆ. ಹಾಗೆ ವರ್ಷದ ಆರಂಭವೂ ಕೂಡ ನಿನ್ನ ಬಾಳಿಗೆ ಸುಖ, ಶಾಂತಿ, ನೆಮ್ಮದಿ, ಶಾಂತಿ, ಸಂತೋಷದ ಜೊತೆ ಜೊತೆಗೂಡುವಂತಾಗುತ್ತದೆ ಕಂದ. ಮುಂದೆ ನಿನ್ನ ಜೀವನ ಸೊಗಸಾಗಲಿದೆ ಕಂದ. ನನ್ನ ಕೃಪೆ, ನನ್ನ ಆಶೀರ್ವಾದ ಯಾವಾಗಲೂ ನಿನ್ನ ಮೇಲೆಯೇ ಇದೆ. ನಿನ್ನ ಬಹುದೊಡ್ಡ ಒಂದು ಆಸೆ, ಒಂದು ಕನಸು ವರ್ಷಾಂತ್ಯದಲ್ಲಿ ಪೂರ್ಣಗೊಳ್ಳುತ್ತದೆ. ವಿಶ್ವಾಸವಿಡು, ಪ್ರಾಮಾಣಿಕವಾಗಿ ಪ್ರಯತ್ನಿಸು. ನಾನು ಪೂರ್ಣ ಚಂದಿರನ ರೂಪದಲ್ಲಿ ನಿನ್ನ ಮನೆಗೆ ನಿನ್ನನ್ನು ನೋಡಲು ಬರುತ್ತಿರುವೆ ಕಂದ. ನನ್ನ ಕೃಪಾದೃಷ್ಟಿಯ ಆಶೀರ್ವಾದಗಳು ಮೇಲೆ, ನಿನ್ನ ಕುಟುಂಬದ ಮೇಲೆ ಸದಾ ನೆರಳಿನಂತೆ ರಕ್ಷಣೆಯಾಗಿರುತ್ತದೆ. ನನ್ನ ಪೂರ್ಣಚಂದಿರನ ರೂಪದಲ್ಲಿ ನೀನು ನೋಡು, ನನ್ನಲ್ಲಿ ಪ್ರಾರ್ಥನೆಯನ್ನು ಮಾಡು. ಖಂಡಿತವಾಗಿಯೂ ನಿನ್ನ ಇಚ್ಛೆ ಈಡೇರುತ್ತದೆ. ಪ್ರತಿ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸುತ್ತೇನೆ, ಹಾಗೆ ಆಶೀರ್ವದಿಸುತ್ತೇನೆ, ಪ್ರಾರ್ಥನೆಯನ್ನು ಈಡೇರಿಸಿಕೊಡುತ್ತೇನೆ ಕಂದ. ನಿನ್ನ ಪ್ರಾರ್ಥನೆಯ ಉದ್ದೇಶವನ್ನು ನಾನು ಗಮನಿಸುತ್ತೇನೆ. ಖಂಡಿತವಾಗಿಯೂ ನಾನು ನಿನ್ನ ಇಚ್ಛೆಗಳನ್ನು ಈಡೇರಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಯಾವುದಕ್ಕೂ ಭಯಪಡಬೇಡ, ಚಿಂತಿಸಬೇಡ. ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ ಎಂದರೆ ಪೂರ್ಣಚಂದಿರನ ಆಶೀರ್ವಾದ, ಕೃಪಾದೃಷ್ಟಿ ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲೆ ಸದಾ ಕಾಲಕ್ಕೂ ಇರುತ್ತದೆ ಮಗು. ಕವಚದಂತೆ ರಕ್ಷಣೆ ಮಾಡುತ್ತದೆ. ನನ್ನ ಬಾಳಿನ ಮೇಲೆ ಪ್ರಕಾಶಮಾನವಾದ ಚಂದಿರನ ಈ ಶಾಂತವಾದ ಬೆಳಕು ಶಾಶ್ವತವಾಗಿ ಇರುತ್ತದೆ ಕಂದ. ಮಗು, ಈ ವರ್ಷ ನಿನಗೆ ಸುಖ ತಂದಿದೆಯೋ, ದುಃಖ ತಂದಿದೆಯೋ, ಅವಮಾನ, ನಿಂದನೆ, ಹಿಂಸೆಯನ್ನು ನೀಡಿದೆಯೋ, ಅಥವಾ ಇಚ್ಛೆಗಳ ಪೂರೈಕೆ ಮಾಡಿದೆಯೋ, ಕೆಲವು ಆಸೆಗಳನ್ನು ಈಡೇರಿಸಿದೆಯೋ, ಕನಸುಗಳು ನನಸಾಗಿರಬಹುದು. ನೀನು ಬಹಳ ಸಂತೋಷಗೊಂಡಿರುವೆ. ಹಾಗೆ ಕೆಲವು ವಿಚಾರಗಳಿಂದ ನೀನು ಪಾಠಗಳನ್ನು ಕಲಿತಿರುವೆ. ಎಲ್ಲ ವಿಚಾರಗಳು ನಿನ್ನ ಜೀವನದಲ್ಲಿ ಕೆಲವು ಸಂತೋಷಗಳನ್ನು ಮೂಡಿಸಿವೆ. ಬಾರಿ ನಿನಗೆ ಬದುಕುವ ರೀತಿ ನೀತಿಗಳನ್ನು ಕಲಿಸಿವೆ. ನಿನ್ನ ಜೀವನದಲ್ಲಿ ಯಾರಿಗೆ ಎಷ್ಟು ಬೆಲೆ ಕೊಡಬೇಕು, ಹೇಗೆ ಬದುಕಬೇಕು, ಹೇಗೆ ಕಠಿಣ ಪರಿಸ್ಥಿತಿಗಳನ್ನು ಎದುರಿಸಬೇಕು ಎನ್ನುವುದನ್ನು ಕಲಿಸಿದೆ. ನಿನ್ನ ಜೀವನದಲ್ಲಿರುವ ಕೆಟ್ಟದ್ದನ್ನು ಹಾಗೆ ನಕಾರಾತ್ಮಕತೆಯನ್ನು ದೂರ ಹಾಕಿರುವೆ. ಹಾಗೆ ಮಗು, ಈ ಪೂರ್ಣ ಚಂದಿರನಾಗಿ ಬಂದಿರುವ ನಾನು ನಿನಗೆ ಸಂಪೂರ್ಣವಾದ ಆಶೀರ್ವಾದವನ್ನು ನೀಡುತ್ತಿರುವೆ. ನನ್ನಲ್ಲಿ ಸಮರ್ಪಣೆಯಾಗಿರುವ ನಿನ್ನ ಮನಸ್ಸನ್ನ, ನಿನ್ನ ದೇಹವನ್ನ ಸದೃಢವಾಗಿಸಿರುವೆ ಕಂದ.
ಆದ ವಿಶ್ವಾಸದೊಂದಿಗೆ ಮುಂದೆ ಸಾಗು. ಖಂಡಿತವಾಗಿಯೂ ನಿನ್ನ ಜೊತೆ ನಾನಿದ್ದೇನೆ. ಮುಂದಿನ ವರ್ಷವಾದರೂ ನನ್ನ ಜೀವನದಲ್ಲಿ ನಾನು ಕಂಡ ಕನಸುಗಳು ನನಸಾಗಲಿ ಎಂದು ನೀನು ಪ್ರಾರ್ಥನೆಯನ್ನು ಇಟ್ಟಿದ್ದೀಯ. ಅದೇ ರೀತಿ ಪ್ರಯತ್ನವನ್ನು ಪಡುತ್ತಿದ್ದೀಯ. ಖಂಡಿತವಾಗಿಯೂ ನಾನು ನಿನ್ನ ಆಸೆಯನ್ನು ಈಡೇರಿಸುತ್ತೇನೆ, ನಿನ್ನ ಇಚ್ಛೆಗಳನ್ನು ಪೂರ್ಣಗೊಳಿಸುತ್ತೇನೆ, ನಿನ್ನ ರಕ್ಷಣೆಯ ಸಂಪೂರ್ಣ ಭಾರವನ್ನು ನಾನು ಭರಿಸುತ್ತೇನೆ ಕಂದ. ನಿನ್ನ ಕೈ ಹಿಡಿದು ನಡೆಸಿ ಒಳ್ಳೆಯ ದಾರಿಯಲ್ಲಿ ಸಾಗಿಸುತ್ತೇನೆ. ನಿನ್ನಲ್ಲಿರುವ ನಕಾರಾತ್ಮಕತೆಯನ್ನು ದೂರ ಮಾಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನಿನ್ನ ಭರವಸೆಯಿಂದಲೂ ನೀನು ಎಂದಿಗೂ ಹಿಂದೆ ಸರಿಯಬಾರದು. ನಿನ್ನಿಂದ ಸದಾ ಒಳ್ಳೆಯ ಉದ್ದೇಶದ ಕರ್ಮಗಳಾಗಬೇಕು. ನಿನ್ನಿಂದ ಕೈಲಾದಷ್ಟು ದಾನ ಧರ್ಮದ ಸೇವೆಯಾಗಬೇಕು ಕಂದ. ಬಾಬಾ ಹೇಳುತ್ತಿದ್ದಾರೆ, ಕೂಡ ಯಾವುದೇ ರೀತಿಯಲ್ಲಿ ನೀನು ಕೆಟ್ಟದನ್ನ ಬಯಸಬಾರದು. ನಿನ್ನಲ್ಲಿ ಅಳಿದುಳಿದ ನಕಾರಾತ್ಮಕ ಭಾವನೆಗಳನ್ನ ಹೊರಹಾಕು, ದೂರ ತಳ್ಳಿ. ಈ ಪ್ರಕಾಶಮಾನವಾದ ಸುಂದರವಾದ ಪೂರ್ಣಚಂದಿರನ ಬೆಳಕಿನಲ್ಲಿ ಶರಣಾಗು. ಖಂಡಿತವಾಗಿಯೂ ನಿನ್ನ ಜೀವನದ ತುಂಬೆಲ್ಲ ಸದಾ ಶಾಂತಿ, ನೆಮ್ಮದಿ, ಸಂತೋಷ ತುಂಬಿರುವಂತೆ ಪೂರ್ಣಚಂದಿರನ ಪ್ರಕಾಶಮಾನವಾದ ಬೆಳಕು ಹರಸುತ್ತದೆ ಕಂದ. ಸದಾ ನಿನ್ನ ಮನಸ್ಸಿನಲ್ಲಿ ಸಕಾರಾತ್ಮಕ ವಿಚಾರಗಳನ್ನು ಮೂಡಿಸು. ನನ್ನಲ್ಲಿ ಸಕಾರಾತ್ಮಕ ಗುಣಗಳಿವೆ. ನಾನು ಸಾಯಿಯ ಭಕ್ತನಾಗಿರುವೆ. ನನ್ನಿಂದ ಯಾವುದೇ ರೀತಿ ತಪ್ಪುಗಳಾಗುವುದಿಲ್ಲ. ನನ್ನ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ಸ್ವಯಂ ಸಾಯಿಯೇ ನನ್ನ ಕೈ ಹಿಡಿದು ನಡೆಸುತ್ತಿದ್ದಾರೆ ಎನ್ನುವ ನಿನ್ನ ದೃಢವಾದ ವಿಶ್ವಾಸದ ಜೊತೆ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳು ಜೊತೆಯಾದ ತಕ್ಷಣ ನಿನ್ನ ಇಚ್ಛೆಗಳು ಪೂರ್ಣಗೊಳ್ಳಲು ಶುರುವಾಗುತ್ತವೆ ಮಗು. ಇದು ನನ್ನ ಭರವಸೆಯಾಗಿದೆ. ನಾನು ಸದಾ ಕಾಲಕ್ಕೂ ನಿನ್ನನ್ನು ಗಮನಿಸುತ್ತಲೇ ಇದ್ದೇನೆ. ಹಾಗಾಗಿ ನಾನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದೇನೆ ಮಗು. ಈ ಹಂತದಲ್ಲೂ ನಿನಗೆ ಮಾರ್ಗದರ್ಶನ ಮಾಡುತ್ತಿದ್ದೇನೆ, ರಕ್ಷಣೆ ನೀಡುತ್ತಿದ್ದೇನೆ. ಆ ರೀತಿಯಲ್ಲೂ ನಿನ್ನನ್ನು, ನಿನ್ನ ಜೀವನವನ್ನು ಬದಲಾಯಿಸುತ್ತಿದ್ದೇನೆ. ಇದರ ಸೂಚನೆಗಳನ್ನು ನಾನು ನೀಡುತ್ತಿದ್ದೇನೆ. ನಾನು ನಿನ್ನ ಜೀವನದಲ್ಲಿರುವ ಅನುಭೂತಿ ನಿನಗಾಗುತ್ತಿಲ್ಲವೇ ಮಗು? ಹೇಳುತ್ತಿದ್ದಾರೆ, ಈ ವರ್ಷದಲ್ಲಿ ನಿನಗೆ ಯಾರೆಲ್ಲ ಸಹಾಯ ಮಾಡಿದ್ದಾರೋ, ಕಷ್ಟ ದುಃಖಗಳಿಗೆ ಸ್ಪಂದಿಸಿದ್ದಾರೋ ಅವರೆಲ್ಲರಿಗೂ ನೀನು ಒಂದು ಕೃತಜ್ಞತಾ ಭಾವದ ಧನ್ಯವಾದಗಳನ್ನು ಅರ್ಪಿಸು ಕಂದ. ಹಾಗೆ ಈ ಪ್ರಕೃತಿಯು ಕೂಡ, ಈ ಜಗತ್ತು ಕೂಡ ನಿನಗೆ ಒಂದಲ್ಲ ಒಂದು ರೀತಿಯಲ್ಲಿ ಪಾಠ ಕಲಿಸಿದೆ, ಹಾಗೆ ಸಹಾಯ ಮಾಡಿದೆ. ಅವುಗಳಿಗೂ ನಿನ್ನ ಕೃತಜ್ಞತೆಯನ್ನು ಧನ್ಯವಾದಗಳ ರೂಪದಲ್ಲಿ ಸಮರ್ಪಣೆ ಮಾಡು ಕಂದ. ನಿನ್ನ ಜೀವನದಲ್ಲಿ ಕೆಲವು ನಿಂದನೆಯಾಗಿರಬಹುದು, ಹಿಂಸೆಗಳಾಗಿರಬಹುದು, ದುಃಖ ಕಷ್ಟಗಳಾಗಿರಬಹುದು. ಅವೆಲ್ಲವೂ ನಿನಗೆ ಒಂದು ರೀತಿಯ ಪಾಠ ಕಲಿಸಿವೆ. ಈಗ ಅವೆಲ್ಲದಕ್ಕೂ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ವಿದಾಯ ಹೇಳು. ಜೀವನದಲ್ಲಿ ಮುಂದೆ ಸಾಗು. ನಿನ್ನ ಮುಂದೆಯೇ ನಿನ್ನ ಗೆಲುವಿದೆ. ನಿನ್ನ ಉದ್ದೇಶದ ಪೂರೈಕೆಯಾಗುತ್ತದೆ. ನಿನ್ನಿಂದ ಒಳ್ಳೆಯ ಸಾಧನೆಯಾಗುತ್ತದೆ ಕಂದ. ದೈವಿಕ ಶಕ್ತಿಯ ಆಶೀರ್ವಾದ ಯಾವಾಗಲೂ ನಿನ್ನ ಜೊತೆಯೇ ಇದೆ. ನಿನ್ನ ಜೀವನದಲ್ಲಿ ನಿನಗೆ ಸಿಕ್ಕ ಸಂತೋಷ, ಶಾಂತಿ, ನೆಮ್ಮದಿ ಅದು ನನ್ನ ದೈವಿಕ ಶಕ್ತಿಯ ಆಶೀರ್ವಾದವಾಗಿತ್ತು. ಹಾಗೆ ನಿನ್ನ ಜೀವನದಲ್ಲಿ ಕೆಲವು ದುಃಖಗಳು, ಕಷ್ಟಗಳು ಸಿಕ್ಕಿವೆ ಎಂದರೆ ಅದು ನನ್ನ ಪರೀಕ್ಷೆಯಾಗಿತ್ತು ಕಂದ. ಎಲ್ಲವೂ ಒಳ್ಳೆಯದಾಗುತ್ತದೆ ಎನ್ನುವ ದೃಢ ವಿಶ್ವಾಸದಿಂದ ಮುಂದೆ ಸಾಗಿದ್ದೀಯ. ಖಂಡಿತವಾಗಿಯೂ ನೀನು ಯಾವ ರೀತಿಯ ನಂಬಿಕೆ ಇಟ್ಟಿದ್ದೀಯೋ ಅದೇ ನಿನ್ನ ಪಾಲಾಗುತ್ತದೆ ಮಗು. ನಿನ್ನ ಜೀವನದಲ್ಲಿ ನಿನಗೆ ಸಹಾಯ ಮಾಡಿದವರನ್ನ, ಪ್ರೀತಿ ತೋರಿಸಿದವರನ್ನ, ಪ್ರೀತಿ ಕೊಟ್ಟವರನ್ನ, ನಿನ್ನನ್ನು ಕಾಳಜಿ ಮಾಡಿದವರನ್ನ, ನಿನ್ನನ್ನು ರಕ್ಷಣೆ ಮಾಡಿದವರನ್ನ, ಹಾಗೆ ನಿನಗೆ ಯಾರು ಯಾವುದನ್ನು ನೀಡಿದ್ದಾರೋ ಅದರ ಪ್ರತಿಯಾಗಿ ಒಂದು ಕೃತಜ್ಞತಾ ಭಾವವನ್ನು ಸಲ್ಲಿಸಿ ಮುಂದೆ ಸಾಗು. ನೀನಂದುಕೊಂಡಂತೆ ಈ ಮುಂದಿನ ವರ್ಷದ ಆರಂಭವನ್ನು ದೃಢವಾದ ವಿಶ್ವಾಸದೊಂದಿಗೆ ಸಾಗಿಸು. ಖಂಡಿತವಾಗಿಯೂ ನಿನ್ನ ಜೊತೆ ನಾನಿದ್ದೇನೆ. ಎಲ್ಲವೂ ನೀನಂದುಕೊಂಡಂತೆ ಒಳ್ಳೆಯ ರೀತಿಯಲ್ಲಿ ಬದಲಾಗುತ್ತದೆ. ಎಲ್ಲವೂ ಶುಭವಾಗುತ್ತದೆ. ಒಳ್ಳೆಯ ಸಕಾರಾತ್ಮಕವಾದ ದೃಢ ವಿಶ್ವಾಸದ ಪ್ರಾರ್ಥನೆಗೆ ಒಳ್ಳೆಯ ಉದ್ದೇಶದ ಕರ್ಮ ಈ ಪೂರ್ಣ ಚಂದಿರ ಖಂಡಿತವಾಗಿ ಒಂದು ಶಾಶ್ವತವಾದ ದಿವ್ಯ ಬೆಳಕನ್ನು ನೀಡುತ್ತಾರೆ. ಹಾಗೆ ಈ ಪೂರ್ಣ ಚಂದ್ರನನ್ನು ನೋಡುತ್ತಾ ಪ್ರಾರ್ಥಿಸುವುದನ್ನು ಎಂದಿಗೂ ಮರೆಯಬೇಡ. ಹಾಗೆ ನನ್ನನ್ನು ಕರೆಯುವುದನ್ನು, ನೆನೆಯುವುದನ್ನು, ಬೇಡುವುದನ್ನು ಎಂದಿಗೂ ಮರೆಯಬೇಡ. ಬಾಬಾ ಹೇಳುತ್ತಿದ್ದಾರೆ, ಓಂ ಸರ್ವಮಂಗಳಕರ ಸಾಯಿಯೇ ನಮಃ ಅನ್ನುವ ಮಂತ್ರವನ್ನು ಜಪಿಸುತ್ತಾ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ಖಂಡಿತವಾಗಿಯೂ ನೀನಂದುಕೊಂಡಂತೆ ನಿನ್ನ ಜೀವನ ಬದಲಾಗುತ್ತದೆ. ಎಲ್ಲ ಇಚ್ಛೆಗಳು ಪೂರ್ಣಚಂದಿರನ ರೂಪದಲ್ಲಿ ಪೂರ್ಣಗೊಳ್ಳುತ್ತವೆ ಕಂದ. ನನ್ನ ಕೃಪಾಶೀರ್ವಾದವಿದು. ಸಂದೇಶದ ಉದ್ದೇಶವೇ ಮಗು, ನಿನ್ನ ಪ್ರತಿ ಪ್ರಾರ್ಥನೆ ನಾನು ಕೇಳಿಸಿಕೊಳ್ಳುತ್ತಿರುವೆ ಎನ್ನುವುದು. ಮಗು ನೆನಪಿಡು, ಪ್ರತಿ ಪ್ರಾರ್ಥನೆಯ ಹಿಂದೆ ಒಂದು ದೃಢವಾದ ವಿಶ್ವಾಸವಿರಲಿ. ಬಾಬಾ ನನಗೆ ಬೇಕಾದದ್ದನ್ನು ಖಂಡಿತವಾಗಿಯೂ ಕೊಡುತ್ತಾರೆ, ಅದೇ ನನಗೆ ಒಳ್ಳೆಯದಾಗಿರುತ್ತದೆ ಎನ್ನುವ ನಿನ್ನ ದೃಢ ವಿಶ್ವಾಸದ ಸಮರ್ಪಣೆಯೇ ನಿನ್ನ ಭವಿಷ್ಯವನ್ನು, ನಿನ್ನ ಜೀವನವನ್ನು ರೂಪಿಸಿಕೊಡುತ್ತದೆ. ಬಾಬಾ ಸದಾಕಾಲಕ್ಕೂ ನನ್ನನ್ನು ಕೈ ಹಿಡಿದು ನಡೆಸುತ್ತಿದ್ದಾರೆ ಎನ್ನುವ ನಿನ್ನ ವಿಶ್ವಾಸಕ್ಕೆ ನಾನು ಪ್ರತಿಯಾಗಿ ಆಶೀರ್ವದಿಸುತ್ತಿದ್ದೇನೆ ಮಗು. ಖಂಡಿತವಾಗಿಯೂ ನಿನಗೆ ಯಾವುದು ಒಳ್ಳೆಯದೋ ಅದನ್ನೇ ನಾನು ನೀಡುತ್ತೇನೆ. ಇಚ್ಛೆಗಳನ್ನು, ಕನಸುಗಳನ್ನು ನೆರವೇರಿಸುತ್ತೇನೆ. ನನ್ನ ಯೋಜನೆಗಳಲ್ಲಿ ನಿನ್ನ ಸ್ಥಾನ ಮಹತ್ವಪೂರ್ಣವಾಗಿದೆ ಕಂದ. ನೀನು ನಿನ್ನ ಮೇಲೆ ವಿಶ್ವಾಸವಿಡು. ನಿನ್ನಲ್ಲಿರುವ ಸಕಾರಾತ್ಮಕ ಯೋಚನೆಗಳನ್ನು, ಯೋಜನೆಗಳನ್ನು ಸರಿಯಾದ ದಿಕ್ಕಿನಲ್ಲಿ ಸಾಗಿಸುವ ಪ್ರಯತ್ನ ಮಾಡಲೇಬೇಕು. ಜೀವನವನ್ನು ನಿನ್ನ ಆತ್ಮಸಾಕ್ಷಿಯ ಅನುಸಾರವಾಗಿಯೇ ಸಾಗಿಸು. ನೀನು ಸೌಭಾಗ್ಯಶಾಲಿಯಾಗಿರುವೆ ಕಂದ. ನನ್ನ ಕೃಪೆ ನಿನ್ನ ಮೇಲಿದೆ. ಮುಂದೆ ಸಾಗು. ನಿನ್ನ ಜೀವನದಲ್ಲಿ ನೀನು ಬಯಸಿದ ಸಿಹಿ ಸುದ್ದಿ, ಖುಷಿ ಸಿಗುತ್ತದೆ. ನೀನು ನಿನ್ನ ಜೀವನದಲ್ಲಿ ಹುಡುಕುತ್ತಿರುವುದು, ಬಯಸುತ್ತಿರುವುದು ನಿನ್ನ ಜೀವನದ ಅತಿ ದೊಡ್ಡ ಸಂತೋಷದ ಕ್ಷಣವಾಗಿ ನಿನ್ನ ಬಳಿಯೇ ಬರಲಿದೆ. ಚಂದಿರನ ಬೆಳಕಿನ ಪ್ರಕಾಶಮಾನವಾದ ಆ ಕಿರಣಗಳಲ್ಲಿ ಆ ಸಂತೋಷ ನಿನಗೆ ಸಿಗುತ್ತದೆ ಕಂದ. ಚಂದಿರನ ಪ್ರಕಾಶಮಾನವಾದ ಕಿರಣಗಳಿಗೆ ಕೈಯೊಡ್ಡಿ ಪ್ರಾರ್ಥನೆ ಮಾಡು. ಖಂಡಿತವಾಗಿಯೂ ಹೇರಳವಾದ ಆಶೀರ್ವಾದದೊಂದಿಗೆ ನಿನ್ನ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ನಿನ್ನ ಜೀವನ ಅದ್ಭುತವಾಗಿ ಬಹಳ ಬೇಗನೆ ಬದಲಾಗುತ್ತದೆ. ನೀನು ಕಂಡ ಕನಸು ಸಾಕಾರಗೊಳ್ಳಲಿದೆ. ನಿನ್ನ ಒಳ್ಳೆಯ ದಿನಗಳು ಪ್ರಾರಂಭಗೊಳ್ಳುತ್ತಿವೆ. ನೀನು ಯೋಚಿಸದಂತಹ ಯೋಜನೆಗಳನ್ನು ನಾನು ನಿನ್ನ ಹಣೆಯ ಬರಹದಲ್ಲಿ ಬರೆಯುತ್ತಿರುವೆ ಕಂದ. ಇದೆಲ್ಲ ಆಗುತ್ತಿರುವುದು ನಿನ್ನ ಶ್ರೇಷ್ಠವಾದ ಕರ್ಮಗಳ ಶ್ರೇಷ್ಠ ಫಲದಿಂದ ಕಂದ. ಮಗು, ನಿನ್ನ ಶ್ರೇಷ್ಠವಾದ ಒಳ್ಳೆಯ ಉದ್ದೇಶದ ಕರ್ಮಗಳು ನಿನ್ನ ಜೀವನವನ್ನು ಹೊಸ ಬದುಕಿನೆಡೆ ಕೊಂಡೊಯ್ಯುತ್ತಿವೆ ಕಂದ. ನಿನ್ನ ಈ ಸಫಲತೆಯ ದಾರಿ ಬಹಳ ಕಾಲ ಹೀಗೇ ಮುಂದುವರಿಯುತ್ತದೆ. ನಿನ್ನ ಒಳ್ಳೆಯ ಕರ್ಮದ ಫಲ ನಿನಗೆ ಸಿಗುವ ಸಮಯವೇ ಇದಾಗಿದೆ. ದೀರ್ಘಕಾಲದವರೆಗೂ ನಾನು ನಿನ್ನ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿಯನ್ನು ತುಂಬಿಸುತ್ತೇನೆ ಕಂದ.
ನೀನು ಕೆಲವು ಕಾರ್ಯಗಳಲ್ಲಿ ಕಠಿಣ ಪರಿಶ್ರಮ ಪಟ್ಟಿರುವೆ. ಅಲ್ಲಿ ನಿನಗೆ ಸಫಲತೆ ಸಿಗಲಿಲ್ಲವೆಂದು ಚಿಂತಿಸಬೇಡ. ಆ ಪ್ರಾಮಾಣಿಕವಾದ ಕಠಿಣತೆಯ ಪರಿಶ್ರಮದ ಫಲ ಈಗ ಸಿಗುತ್ತದೆ. ನಾಲ್ಕು ಕಡೆಗಳಿಂದಲೂ ನಿನಗೆ ನನ್ನ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತದೆ. ಸಮೃದ್ಧವಾಗಿಸುತ್ತಿರುವೆ ನಿನ್ನ ಜೀವನವನ್ನು, ನಿನ್ನ ಕುಟುಂಬವನ್ನು. ನಿಶ್ಚಿಂತೆಯಿಂದ ನನ್ನ ಪಾದಗಳಲ್ಲಿ ಶರಣಾಗಿ ಮುಂದೆ ಸಾಗು. ಖಂಡಿತವಾಗಿಯೂ ನಿನ್ನ ಭವಿಷ್ಯ, ನಿನ್ನ ಜೀವನವನ್ನು ನಾನು ಸುರಕ್ಷಿತವಾಗಿಸುತ್ತೇನೆ. ನನ್ನಲ್ಲಿ ಭರವಸೆ ಇಡು. ಆತ್ಮವಿಶ್ವಾಸದ ಮೇಲೆ ನಂಬಿಕೆ ಇಟ್ಟು ಮುಂದೆ ಸಾಗು. ನೀನು ತೆಗೆದುಕೊಳ್ಳುವ ಪ್ರತಿ ನಿರ್ಧಾರವೂ ಸಕಾರಾತ್ಮಕವಾಗಿರಲಿ. ನಿನ್ನ ಪ್ರತಿ ನಿರ್ಧಾರದಲ್ಲೂ ಯಾರಿಗೂ ಕೂಡ ಯಾವುದಕ್ಕೂ ಕೂಡ ಹಾನಿ ಉಂಟಾಗಬಾರದು ಎನ್ನುವ ಯೋಚನೆ ನಿನ್ನಲ್ಲಿರಲಿ. ಖಂಡಿತವಾಗಿಯೂ ನೀನು ಬಯಸಿದ್ದು ನಿನ್ನನ್ನು ಸೇರುತ್ತದೆ ಮಗು. ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಕೊರತೆಗಳನ್ನು ನಾನೀಗಲೇ ದೂರ ಮಾಡಿದ್ದೇನೆ, ಮುಂದೆಯೂ ಕೂಡ ದೂರ ಮಾಡುತ್ತೇನೆ. ನಿನ್ನ ಜೀವಕ್ಕೆ, ನಿನ್ನ ಜೀವನಕ್ಕೆ ಹೊಸದೊಂದು ಅನುಭವವಾಗುತ್ತದೆ. ಪರಿಸ್ಥಿತಿಗಳು ಬದಲಾಗುತ್ತವೆ, ಎಲ್ಲವೂ ಶುಭವಾಗುತ್ತದೆ. ನನ್ನ ಆಶೀರ್ವಾದಗಳಿಂದ ನಿನ್ನ ಜೀವನವನ್ನು, ನಿನ್ನ ಕುಟುಂಬವನ್ನು ಸಮೃದ್ಧವಾಗಿಸುತ್ತೇನೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.